Hi friends, welcome to my K S five inform YouTube channel. S, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸೆಕೆಗಾಲಕ್ಕೆ ತುಂಬಾ ತಂಪಾಗಿಡೋದಕ್ಕೆ ಈ ಥರ ಎಳ್ಳು ಬೆಲ್ಲ ಜ್ಯೂಸನ್ನ ರೆಡಿ ಮಾಡ್ಕೊಳ್ಳಿ. ಮನೆಗೆ ಯಾರಾದರೂ ಬಿಸಿಲಿನ ಹೊತ್ತಲ್ಲಿ ಬಂದರೂ ಸಹ ಈ ಥರ ಮಾಡಿ ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ದೇಹ ಕೂಡ ತಂಪಾಗಿರುತ್ತೆ. ಇದಕ್ಕೆ ಮಾಡೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಎಳ್ಳು ಬಿಳಿ ಎಳ್ಳನ್ನ ಹಾಕ್ಕೊಳ್ಳಿ. ಅದಕ್ಕೆ ನಾವು ರುಚಿಗೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ಬೆಲ್ಲನ ಸೇರಿಸ್ಕೊಳ್ಳಿ. ಕೆಲವೊಬ್ಬರಿಗೆ ಸಿಹಿ ಕಮ್ಮಿ ಬೇಕಾಗುತ್ತೆ, ಹಾಗಾಗಿ ಇದಕ್ಕೊಂದೆರಡು ತುಂಡು ಏಲಕ್ಕಿ ಹಾಗೆ ನೀರನ್ನ ಸೇರಿಸ್ಬಿಟ್ಟು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಮಣ್ಣಿನ ಪಾತ್ರೆನಂತೂ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು ಈ ಸೆಕೆಗಾಲಕ್ಕೆ. ಅದಾದಮೇಲೆ ಎಷ್ಟು ಬೇಕೋ ನೀರು ಅಷ್ಟು ಮತ್ತೆ ಆ್ಯಡ್ ಮಾಡಿಕೊಂಡು ಇದನ್ನು ಫ್ರಿಜ್ನಲ್ಲಿಟ್ಬಿಟ್ಟು ತಣ್ಣಗೆ ಕುಡಿತಾ ಇದ್ದರೆ ಆಹಾ, ಎಷ್ಟೊಂದು ಟೇಸ್ಟಿ ಹಾಗೆ ಎಷ್ಟೊಂದು ತಂಪಾಗಿರುತ್ತೆ. ಫ್ರಿಜ್ನಲ್ಲಿಟ್ಟರೆ ಆವಾಗವಾಗ ಬೇಕು ಅನಿಸಿದಾಗ ಕುಡ್ಕೊಬೋದು, ಇಲ್ಲ ಅಂದರೆ ಹಾಗೇನು ಫ್ರಿಜ್ಜಲ್ಲಿ ಇಡ್ದೇ ಕುಡ್ಕೊಬೋದು.